ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಆರಾಧ್ಯ ದೈವ ಶ್ರೀ ಪರಮಾನಂದ ಸ್ವಾಮಿಯ ಜಾತ್ರಾ ಮಹೋತ್ಸವ ನಾಳೆ ಆರಂಭವಾಗಲಿದೆ. ಕಳೆದ ಜಾತ್ರಾ ಮಹೋತ್ಸವಕ್ಕೆ ಆರಾಧ್ಯ ದೈವ ಶ್ರೀ ಪರಮಾನಂದ ಗುಡಿಗೆ ಹೋಗಲು ಸಿಸಿ ರೋಡ್ ಕೂಡ ಇರಲಿಲ್ಲ. ಕಳೆದ ಬಾರಿ ದಿವಂಗತ ಶ್ರೀ ರಾಜ ವೆಂಕಟಪ್ಪ ನಾಯಕನವರು ಆರಾಧ್ಯ ದೈವ ಶ್ರೀ ಪರಮಾನಂದ ಗುಡಿಗೆ ಸಿಸಿ ರೋಡ್ ಕಾಮಗಾರಿ ಆರಂಭಗೊಳಿಸುತ್ತೇನೆ ಎಂದು ಮಾತು ಕೊಟ್ಟಿದ್ರು. ಆ ಮಾತಿನಂತೆ ಸಿಸಿ ರೋಡ್ ಕಾಮಗಾರಿ ಆರಂಭಗೊಂಡಿದ್ದು ಭಕ್ತಾದಿಗಳಿಗೆ ಹೋಗಲು ಅನುಕೂಲಕರವಾಗಿದೆ. ಇನ್ನು ಮೊದಲು ದಟ್ಟವಾದ ಕಾಡು, ಕಲ್ಲು ಬಂಡೆಗಳನ್ನ ನಡುವೆ ಭಕ್ತಾದಿಗಳು ಗುಡಿಗೆ ಹೋಗಲು ಪರದಾಡುತ್ತಿದ್ರು. ಈ ವರ್ಷ ರೋಡ್ ಕಾಮಗಾರಿ ನಿರ್ಮಾಣವಾಗಿದ್ದರಿಂದ ಬಹಳ ಅನುಕೂಲವಾಗಿದೆ. ಬೈಕ್ ಹಾಗೂ ಆಟೋ ಸವಾರರು ಆರಾಮವಾಗಿ ಹೋಗಬಹುದು ಎಂದು ಭಕ್ತಾದಿಗಳು ತಿಳಿಸಿದರು. ಶ್ರೀ ಪರಮಾನಂದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಪ್ರತಿ ವರ್ಷವೂ ಬಹಳ ಸಡಗರ ಸಂಭ್ರಮದಿಂದ ತೇರನ್ನ ಎಳೆಯುತ್ತಾರೆ. ನಾಳೆ ಎಳೆಯಲಿರುವ ತೇರನ್ನ ಗ್ರಾಮಸ್ಥರಿಂದ ತೇರು ಕಂಗೊಳಿಸುವಂತೆ ಅಲಂಕಾರದ ಬಣ್ಣವನ್ನ ಹೊಡೆಸಿದ್ದಾರೆ. ನಾಳೆ ಜಾತ್ರಾ ಮಹೋತ್ಸವಕ್ಕೆ ಸುರಪುರ ತಾಲೂಕು, ಹುಣಸಗಿ ತಾಲೂಕು ಹಾಗೂ ಬೇರೆ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ತಮ್ಮ ಬೇಡಿಕೆಗಳನ್ನು ಬೇಡಿಕೊಳ್ಳುತ್ತಿದ್ದಾರೆ. ನಾಳೆ ನಡೆಯಲಿರುವ ಜಾತ್ರಾ ಮಹೋತ್ಸವಕ್ಕೆ ಸಜ್ಜಾದ ತೇರು ಸ್ವಾಮಿಯ ದೇವಾಲಯಕ್ಕೆ ಬಣ್ಣ ಬಿಡಿಸಿ ಕಂಗೊಳಿಸುವಂತೆ ಮಾಡಿದ್ದಾರೆ. ಹಾಗೂ ಮಕ್ಕಳ ಆಟಿಕೆ ಸಾಮಾನುಗಳು ಅಂಗಡಿ, ಪೂಜೆ ಸಾಮಗ್ರಿ ಅಂಗಡಿ, ಮಹಿಳೆಯರ ಅಲಂಕಾರದ ಅಂಗಡಿಗಳು, ಅನೇಕ ಅಂಗಡಿಗಳು ಸಜ್ಜಾಗಿವೆ. ಜಾತ್ರಾ ಮಹೋತ್ಸವ ಆಗಮಿಸುವ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದ್ದು ವಿಶೇಷವಾಗಿದೆ. ಹಾಗೂ ಯಾವುದೇ ಕುಂದುಕೊರತೆಗಳ ಆಗದಂತೆ ಭದ್ರತೆಗಾಗಿ ಪೊಲೀಸ್ ಇಲಾಖೆಯು ಕೂಡ ಹೆಚ್ಚಿನ ಜವಾಬ್ದಾರಿ ವಹಿಸುತ್ತದೆ ಎಂದು ತಿಳಿಸಿದರು.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ.
ವರದಿ ಪರಮಾತ್ಮ ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ.